ಫಸ್ಟ್ ಪ್ರಥಮವಾಗಿ ತನ್ನನ್ನು ತಾನು ಅರ್ಥಕೋಬೇಕು. ನನ್ನಲ್ಲಿ ಏನು ಸಮಸ್ಯೆಗಳಾಗ್ತಾ ಇದೆ, ಆ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಏನು ಅಂತದ್ದು ತಿಳ್ಕೊಬೇಕಾಗುತ್ತದೆ. ಆ ಸಮಸ್ಯೆಗಳು ಎಕ್ಸಾಕ್ಟ್ ಎಲ್ಲಿಂದ ಬಂದಿದೆ, ವಾಮಾಚಾರದಿಂದನೇ ಬಂದಿದೆಯಾ ಅಂತಂದರೆ, ಬೇರೆಯವರು ಹೇಳಿದ್ರೆ ನಿನ್ನ ಕಷ್ಟ ಕಾರ್ಪಣ್ಯಗಳು ಇಷ್ಟಿದ್ದಾವೆ ಅಂತ ಅಂದ್ಬಿಟ್ಟು ನೀವು ಶೇರ್ ಮಾಡ್ಕೊಂಡಾಗ, ನಿನಗೆ ಯಾರಾದರೂ ಏನಾದರೂ ಮಾಟ ಮಂತ್ರ ಮಾಡಿರ್ಬೋದು, ವಾಮಾಚಾರ ಆಗಿರ್ಬೋದು ಅಂತ ತಕ್ಷಣವೇ ನೀವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವು ಅರ್ಥಕೊಳ್ಳಿ ಫಸ್ಟು. ಹೌದಾ, ಇದು ವಾಮಾಚಾರದಿಂದ ಬಂದಂತಹದ್ದ, ಕುತಂತ್ರಗಳಿಂದ ಬಂದಂಥದ್ದ, ಇಲ್ಲ ನನ್ನ ಹಣೆ ಬರಹನ, ನನ್ನ ಗ್ರಹಗತಿಗಳು ಸರಿ ಇಲ್ವಾ, ಇಲ್ಲ ನಾನು ಇರುವಂತಹ ಜಾಗದಲ್ಲಿ ವಾಸ್ತುದೋಷ ಇದೆಯಾ, ಈ ಎಲ್ಲವನ್ನು ಕೂಡ ಪರಿಗಣನೆ ಮಾಡಬೇಕಾಗುತ್ತದೆ. ಇವನ್ನ ಏನನ್ನು ಕೂಡ ಪರಿಗಣನೆ ಮಾಡ್ದಿರಾನ ಏಕಾಏಕಿ ನನಗೆ ಮಾಟ ಮಂತ್ರ ಮಾಡಿದ್ದಾರೆ ಅನ್ನುವಂಥದ್ದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹೋದಾಗ, ಮೂಲ ಹುಡುಕಿದಾಗ, ಪರಿಹಾರ ಮಾಡುವಂಥವ್ರ ಹತ್ರ ಕರೆಕ್ಟಾಗಿ ನೀವು ಹೋದಾಗ ನಿಮ್ಗೆ ಖಂಡಿತವಾಗ್ಲೂ ಪರಿಹಾರ ಸಿಗುತ್ತದೆ, ಇಲ್ಲ ಅಂತ ಇಲ್ಲ. ಬಟ್ ಅರ್ಧ ಬರ್ಧ ವಿಷಯಗಳು ತಿಳ್ಕೊಂಡು ಇದೊಂದನ್ನು ಬೇರೆ ರೂಪದಲ್ಲಿ ಉಪಯೋಗಿಸ್ಕೊಳ್ತಾ ಇರೋರಿಗೆ ಮೂಢನಂಬಿಕೆಗಳಿಂದನೂ ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥ ಅನುಭವಿಸ್ಬೇಕಾಗಿರುವಂಥದ್ದು ಇಬ್ಬರಲ್ಲೂ ಕೂಡ ಇರ್ತೈತೆ. ಮೋಸ ಹೋಗೋರ್ಗಿಂತನೂ ಕೂಡ ಮೋಸ ಮಾಡುವವರಲ್ಲಿ ಚಾಣಕ್ಯತೆ ಅನ್ನುವಂಥದ್ದು ಜಾಸ್ತಿ ಇರುತ್ತದೆ. ಆದ ಕಾರಣದಿಂದ ಭಗವಂತನ ಆಶೀರ್ವಾದದಿಂದ ಎಲ್ಲರಿಗೂ ಕೂಡ ಒಳಿತಾಗಲಿ ಅನ್ನುವಂಥದ್ದು ಈ ವಿದ್ಯೆ ಅನ್ನುವಂಥದ್ದು ಭಯಪಡುವಂಥದ್ದಲ್ಲ. ಖಂಡಿತವಾಗ್ಲೂ ಕೂಡ ಜೀವನೋದ್ಧಾರಕ್ಕಾಗಿ, ವಂಶೋದ್ಧಾರಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಇರುವಂತಹ ಎಷ್ಟೊಂದು ತಂತ್ರ ಕುತಂತ್ರಗಳಲ್ಲಿ ಮತ್ತು ಇಂದ್ರಜಾಲ ಮಹೇಂದ್ರಜಾಲಗಳಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ಉಪಯೋಗಿಸಿದಂತಹ ಮಂತ್ರಗಳು ನಮ್ಮ ಋಷಿಮುನಿಗಳಾಗಿರ್ಬೋದು, ನಮ್ಮ ತಾತಂದಿರದ್ದಾಗಿರ್ಬೋದು, ನಮ್ಮ ತಂದೆ ಕಡೆಯಿಂದ ಆಗಿರ್ಬೋದು, ಮತ್ತು ಎಷ್ಟೊಂದು ವಿದ್ಯೆ ಅನ್ನುವಂಥದ್ದು ಇದು ಮೂಢನಂಬಿಕೆಗಳಲ್ಲ. ಯಾವ ಶಾಸ್ತ್ರ ಜ್ಯೋತಿಷ್ಯ ಸಂಪ್ರದಾಯಗಳೆಲ್ಲವೂ ಕೂಡ ಮೂಢನಂಬಿಕೆಗಳಲ್ಲ. ಖಂಡಿತವಾಗ್ಲೂ ಇದರಲ್ಲೊಂದು ದಾರಿದೀಪ ಅನ್ನುವಂಥದ್ದು ಐತೆ. ಒಳಿತಾಗಲಿ ಎಲ್ಲರಿಗೂ ಕೂಡ. ಹೇಗೆ ಮಂತ್ರತಂತ್ರಗಳಿಂದ ನಾವು ಹೊಳಿತು ಮಾಡ್ಕೋಬಹುದು ಅಂತ ಅನ್ನೋದಕ್ಕಿನ್ನೂ ಕೂಡ ನಮಗೆ ಆಗಿದೆಯಾ ಇಲ್ವಾ ಅನ್ನುವಂಥದ್ದು ಖಂಡಿತವಾಗ್ಲೂ ಕೂಡ ನಮ್ಮ ಮನೆಯಲ್ಲಿ ಸಿಗುವಂತಹ, ನಮ್ಮ ಊರಿನಲ್ಲಿ ಸಿಗುವಂತಹ, ಅಕ್ಕಪಕ್ಕದಲ್ಲಿ ಸಿಗುವಂತಹ ಒಂದು ತುಳಸಿ ಗಿಡದಿಂದನೂ ಕೂಡ ನಾವು, ತುಳಸಿ ಪತ್ರೆಯಿಂದನೂ ಕೂಡ ನಾವು ಮಾಟಮಂತ್ರ ಆಗಿದೆಯಾ ಇಲ್ವಾ ಅನ್ನುವಂಥದ್ದು ಕಂಡುಹಿಡ್ಕೋಬಹುದು. ಎರಡನೇದಾಗಿ ಹತ್ತಿ ಮರದ ಎಲೆಗಳನ್ನು, ಹತ್ತಿ ಮರ ಹೂವು ಬಿಡೋದು ವರ್ಷಕ್ಕೊಂದೇ ಸರಿ, ಖಂಡಿತವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಇದು ತುಂಬ ತುಂಬಾ ಶ್ರೇಷ್ಠವಾದಂತಹ ಹೂವು. ಆ ಹೂವು ಸಿಗೋದು, ಕಾಣಿಸುವಂಥದ್ದು ತುಂಬಾ ಕಷ್ಟ. ಕಾಣಿಸಿದ್ರೆ ಅವರಂತಹ ರಾಜಯೋಗ ಪುರುಷರು ದೇವ ಸಮಾಂಬಂತರು ಅಂತ ಅನ್ಕೋಬಹುದು. ಹತ್ತಿ ಮರದ ಎಲೆಗಳಿಂದನೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಹೇಗೆ ಆಗಿದೆಯಾ ಇಲ್ವಾ ಅನ್ನುವಂಥದ್ದು ಕಂಡುಹಿಡ್ಕೋಬಹುದು. ಮೂರನೇದಾಗಿ ಸಂಪಿಗೆ ಬಾರದ ಕಾಯಿ ಮತ್ತು ಎಲೆಗಳಿಂದನೂ ಕೂಡ ಸಂಪೂರ್ಣವಾಗಿ ಮಹತ್ವ ಅನ್ನುವಂಥದ್ದು ಈ ಮಾಟಮಂತ್ರ ಯಂತ್ರಮಂತ್ರ ಪ್ರಕರಣಗಳು ಆಗಿದೆಯಾ ಇಲ್ವಾ ಅನ್ನುವಂಥದ್ದು ತಿಳ್ಕೋಬಹುದು. ನಾಲ್ಕನೇದಾಗಿ ಸುಲಭವಾಗಿ ಎಲ್ಲರಿಗೂ ಸಿಗುವಂಥದ್ದೇ ಹಸುವಿನ, ಶುದ್ಧವಾದ ಹಸುವಿನ ಗಂಜಲ ಮತ್ತು ತೊಪ್ಪೆಯಿಂದನೂ ಕೂಡ ಸಂಪೂರ್ಣವಾಗಿ ಈ ಮಾಟಮಂತ್ರ ನಮಗೆ ಮನೆ ಕುಟುಂಬಕ್ಕೆ ವ್ಯಕ್ತಿ ಮೇಲೆ ಆಗಿದೆಯಾ ಇಲ್ವಾ ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತದೆ. ಅದು ಗುರುವಿನ ಗುಟ್ಟು, ಎಲ್ರಿಗೂ ಕೂಡ ಹೇಳ್ಕೊಡೋಕ್ಕಾಗೋದಿಲ್ಲ ಈ ಜಾಗದಲ್ಲಿ. ಒಂದು ಇದರಿಂದ ವಿಷಯಗಳನ್ನು ತಿಳ್ಕೊಂಡು ಮಾಟಮಂತ್ರ ಆಗಿದೆಯಾ ಇಲ್ವಾ ಅಂತ ತಿಳ್ಕೊಂಡು ಪರಿಹಾರ ಮಾರ್ಗ ಹೇಗೆ ಮಾಡ್ಕೋಬೇಕು ಅನ್ನುವಂಥದ್ದನ್ನು ತಿಳಿಸ್ಕೊಡೋಣ.
ಓಕೆ ಗುರುಜಿ.
ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಯಂತ್ರಮಂತ್ರ ಪ್ರಕರಣಗಳಿಂದ ಹೇಗೆ ಮತ್ತು ಯಾವತ್ತಿಗೂ ಕೂಡ ನಮಗೆ ಬರಬಾರ್ದು ಅನ್ನುವಂಥದ್ದು. ಮುಖ್ಯವಾಗಿ ಮಾಟಮಂತ್ರ ಆಗಿದೆಯಾ ಇಲ್ವಾ ಅನ್ನುವಂಥದ್ದು ತಿಳ್ಕೊಳ್ಳುವಂಥದ್ದು ಪ್ರಥಮ. ಎರಡನೇದಾಗಿ ಈ ಮಾಟಮಂತ್ರ ನಮಗೆ ಆಗಿರೋದನ್ನು ಹೇಗೆ ಪರಿಹಾರ ಮಾಡ್ಕೋಬಹುದು ಮತ್ತು ಏನು ವಸ್ತುಗಳು ಬೇಕಾಗುತ್ತದೆ ಅನ್ನುವಂಥದ್ದು ತಿಳಿಸ್ಕೊಟ್ಟೆ. ಹಾಗೆಯೇ ಈ ಮಾಟಮಂತ್ರದಿಂದ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಮುಖ್ಯವಾಗಿ ತನ್ನನ್ನು ತಾನು ಅರಿತುಕೊಳ್ಳಬೇಕು, ನಮ್ಮ ಜ್ಞಾನವನ್ನು ವೃದ್ಧಿಪಡಿಸ್ಕೋಬೇಕು, ನಮ್ಮಲ್ಲಿರುವ 7 ಚಕ್ರಗಳನ್ನು ಆಕ್ಟಿವ್ ಮಾಡ್ಕೋಬೇಕು ಪ್ರಥಮ. ಎರಡನೇದಾಗಿ ಪ್ರತಿದಿನ ಮುಖ್ಯವಾಗಿ ಯಾರಿಗೆ ಅನುಭವಿಸಿರ್ತಾರೋ ಅಂತಂದರೆ ಯಾರಿಗೆ ಮಾಟಮಂತ್ರ ಆಗಿದೆ ಅಂತ ತಿಳ್ಕೊಳ್ತಾರೋ ಅವರಿಗೆ ಫೀಲ್ ಆಗ್ತಾ ಇರುತ್ತೋ ಅಂಥವ್ರಿಗೆ ಮನೆ ಕುಟುಂಬದಲ್ಲಾಗಿರ್ಬೋದು, ಸ್ವಯಂ ಆಗಿರ್ಬೋದು, ಅಂಥವ್ರಿಗೆ ಮನೆ ಕಂಪ್ಲೀಟ್ಲಿ ಶುದ್ಧವಾಗಿರಬೇಕು, ಶುದ್ಧ ಮಾಡ್ಕೋಬೇಕಾಗುತ್ತದೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.